ಮೊನ್ನೆ ನಮ್ಮ ತಾಲೂಕ ಶಾಸಕರಾದಂಥ B.R ಪಾಟೀಲ್ರವರು ಮೀಸಲಾತಿ ಬಗ್ಗೆ ಹಾಗೂ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಮೀಸಲಾತಿ ಹೋರಾಟದ ವಿರೋಧವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಇವತ್ತು ನಾವು ಆಳಂದ ತಾಲೂಕಿನ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯ ಮುಖಂಡರು ಅದನ್ನು ಖಂಡಿಸ್ತೀವಿ. ಮೊದಲನೇದಾಗಿ B.R ಪಾಟೀಲ್ ಸಾಹೇಬರು ಒಂದು ಹೇಳಿಕೆ ಕೊಟ್ಟಿದ್ರು, ಸಮಾನತೆ ಮೀಸಲಾತಿಯಿಂದ ಸಮಾನತೆ ಸಿಗುವುದಿಲ್ಲ ಅಂತೇಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಸಂವಿಧಾನದಲ್ಲಿ ಮೀಸಲಾತಿಯನ್ನು ಯಾಕೆ ನಾವು ಸಂವಿಧಾನದಲ್ಲಿ ಪರಿಚಯಿಸಿದ್ರಂದ್ರೆ ಸಮಾನತೆ ಇಡೀ ಸಮಾಜದಾಗ ಆತ್ಮಗೌರವದಿಂದ ಎಲ್ಲರೂ ಬಾಳ್ಬೇಕು, ಎಲ್ರಿಗೂ ಸಮ ಸಮನಾಗಿ ಏನಪ್ಪಾ ಅಂದ್ರೆ ಅವಕಾಶಗಳು ಸಿಗಬೇಕಂತೇಳಿ ಮೀಸಲಾತಿ ಪರಿಚಯ ಮಾಡಿದ ಸಂವಿಧಾನ. ಒಂದ್ ವೇಳೆ B.R ಪಾಟೀಲ್ ಅವರು ಮೀಸಲಾತಿ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇವ್ರು ಮೀಸಲಾತಿ ವಿರೋಧಿ ಇದ್ದಾರೆ ಅಂದ್ರೆ ಇವ್ರು ಸಂವಿಧಾನದ ವಿರೋಧಿ ಕೂಡ B.R ಪಾಟೀಲ್ ಅವರು ಇದ್ದಾರೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದೇ ರೀತಿಯಲ್ಲಿ ಆ ನಮ್ಮ ಒಂದು ಪಂಚಮಸಾಲಿ ಸಮಾಜ ಎಲ್ಲ ಸಾಮಾಜಿಕವಾಗಿ ಬಲಾಢ್ಯವಾದಂಥ ಸಮಾಜ, ಇದನ್ನು ಕೇಳಬಾರ್ದು ಅಂತ ಹೇಳಿದ್ದಾರೆ. ಆದ್ರೆ ನಾನು B.R ಪಾಟೀಲ್ ಸಾಹೇಬ್ರಿಗೆ ಹೇಳ್ತೀನಿ, ಪಂಚಮಸಾಲಿ ಸಮಾಜದಾಗ ಅನೇಕ ಸಮಾಜ ಬಾಂಧವರು ಇವತ್ತು ಭೂಮಿ ರಹಿತವಾಗಿ ಬದುಕುತ್ತಿದ್ದಾರೆ, ಕೂಲಿ ಮಾಡಿ ಬದುಕುತ್ತಾ ಇದ್ದಾರೆ, ಕಬ್ಬು ಕಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಜೀತ ನಿಲ್ತಾ ಇದ್ದಾರೆ. ಸೊ ಮಾನ್ಯ B.R ಪಾಟೀಲ್ ಸಾಹೇಬ್ರೆ, ತಾವುಗಳೇನಪ್ಪಾ ಅಂದ್ರೆ ಬಲಾಢ್ಯರಾಗಿರಿ, ವಿನಾ ಸಮಾಜ ಬಲಾಢ್ಯ ಇಲ್ಲ. ತಾವುಗಳು ಸಮಾಜದ ಪಂಚಮಸಾಲಿ ಸಮಾಜದ ಒಂದು ಮತಗಳನ್ನು ತೆಗೆದುಕೊಂಡು ನಾಲ್ಕು ನಾಲ್ಕು ಬಾರಿ ಶಾಸಕರಾಗಿದ್ದೀರಿ, ನೀವು ನೂರಾರು ಕೋಟಿ ಒಡೆಯರಾಗಿದ್ದೀರಿ. ಆದ್ರೆ ನಿಮಗೆ ಮೀಸಲಾತಿ ಅವಶ್ಯಕತೆ ಇರ್ಬ ಇರ್ಲಾರದೆ ಇರಬಹುದು. ಆದ್ರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಏನ್ ಏನಪ್ಪಾ ಅಂದ್ರೆ ಅತ್ಯಂತ ಅವಶ್ಯಕ ಅದ. ಈಗಾಗಲೇ ನೀವು ಅನೇಕ ಸಂದರ್ಭದಲ್ಲಿ ಚುನಾವಣೆಗಿಂತ ಮೊದಲು B.R ಪಾಟೀಲ್ ಸಾಹೇಬರು ಪಂಚಮಸಾಲಿ ಸಭೆಗಳನ್ನು ಕರೆದಿದ್ದಾರೆ. ಪಂಚಮಸಾಲಿ ಸಮಾಜದ ಸಲುವಾಗಿ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳಿದ್ದಾರೆ. ಪಂಚಮಸಾಲಿ ಸಮಾಜಕ್ಕೆ ಏನಪ್ಪಾ ಹೋರಾಟಕ್ಕೆ ಏನಪ್ಪಾ ಅಂದ್ರೆ ನಾನು ತನು ಮನ ಧನದಿಂದ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವಾಗ B.R ಪಾಟೀಲ್ ಸಾಹೇಬರು ಚುನಾವಣೆ ಗೆದ್ದು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳನ್ನು ಖುಷಿ ಪಡಿಸುವ ಸಲುವಾಗಿ, ಕಾಂಗ್ರೆಸ್ನವರನ್ನು ಖುಷಿ ಪಡಿಸುವ ಸಲುವಾಗಿ, ಮುಖ್ಯಮಂತ್ರಿಗಳಿಂದ ಒಂದು ಮಂತ್ರಿಗಿರಿ ಸ್ಥಾನವನ್ನು ಪಡೆದುಕೊಳ್ಳುವ ಸಲುವಾಗಿ ಇವತ್ತು ಯಾವ ಒಂದು ಸಮಾಜ ಶಾಸಕರನ್ನಾಗಿ ಮಾಡಿದ್ದಾರೆ, ಆ ಸಮಾಜಕ್ಕೆ ದ್ರೋಹ ಮಾಡುವ ಕೆಲಸವನ್ನು ಇವತ್ತು B.R ಪಾಟೀಲ್ ಸಾಹೇಬರು ಮಾಡ್ತಾ ಇದ್ದಾರೆ. ಇದು ದ್ರೋಹ, ಸಮಾಜಕ್ಕೆ ದ್ರೋಹ ಮಾಡುವುದು ಹಾಗೂ ತಮಗೆ ಜನ್ಮ ಕೊಟ್ಟವರಿಗೆ ದ್ರೋಹ ಮಾಡುವುದು ಎರಡು ಒಂದೇ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಇವತ್ತೇನು ಅವ್ರು ಹೇಳಿದ್ದಾರೆ, ನಾನು ಒಂದೇ ಕೇಳ್ತೀನಿ B.R ಪಾಟೀಲ್ ಸಾಹೇಬರಿಗೆ, ನೀವು ಪಂಚಮ್ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಆ, ಮೀಸಲಾತಿ ಹೋರಾಟದ ವಿರೋಧ ಇದ್ದೀರಿ, ಪರ ಇದ್ದೀರಿ, ಸ್ಪಷ್ಟಪಡಿಸ್ಬೇಕು. ನೀವು ಕೆಲವೊಂದು ನೀವು ಚುನಾವಣೆ ಗೆಲ್ಲೋಕ್ಕಿಂತ ಮೊದಲು ನಾನು ಮೀಸಲಾತಿ ಹೋರಾಟಕ್ಕೆ ದೊಡ್ಡ ಮಟ್ಟದ ಸಪೋರ್ಟ್ ಇದ್ದೀನಿ ಅಂತ ಹೇಳ್ತೀರಿ. ಇವತ್ತು ಮಂತ್ರಿ ಸ್ಥಾನ ಕೊಡ್ತಾರಂತೇಳಿ ಮಂತ್ರಿ ಲಾಭಿಗಾಗಿ ನೀವೇನ್ ಮಾಡಕತ್ತೀರಿ? ಮೀಸಲಾತಿ ಹೋರಾಟವನ್ನು ಹತ್ತಿಕ್ಕುವ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಈ ದ್ವಂದ್ವ ನಿಲುವು ಹಿಂದಿನ ಹಿಡಿದು ನೀವು ದ್ವಂದ್ವ ನಿಲುವುದಾಗೆ ಇದ್ದೀರಿ, ಯಾವುದೂ ನಿಮ್ಮ ನಿಲುವು ಸ್ಪಷ್ಟವಾಗಿಲ್ಲ. ಇವತ್ತು ನಾನು ಕೇಳಕ್ ಬಯಸ್ತೀನಿ, ನೀವು ಮೀಸಲಾತಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡುವ ಪರವಾಗಿದ್ದೀರೋ ವಿರೋಧವಾಗಿದ್ದೀರೋ ಅದು ಸ್ಪಷ್ಟ ಸ್ಪಷ್ಟನೆ ಕೊಡಬೇಕು. ಒಂದ್ ವೇಳೆ ನೀವು ಪರ ಇದ್ದೀರಿ ಅಂದ್ರೆ ನಮ್ ಜೊತೆ ಹೋರಾಟಕ್ಕೆ ನಿಲ್ಬೇಕು. ಒಂದ್ ವೇಳೆ ವಿರೋಧ ಇದ್ರಿ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಪಂಚಮಸಾಲಿ ಸಮಾಜದ ವತಿಯಿಂದ ಉಗ್ರವಾದ ಒಂದು ಹೋರಾಟವನ್ನ ನೀವು ನಿಮ್ಮ ಮನೆ ಮುಂದೆ ಬಂದು ನಾವು ಹೋರಾಟ ಮಾಡ್ಬೇಕಾಗ್ತದೆ, ನೀವು ಇದನ್ನು ವಿರೋಧ ಮಾಡ್ತೀ ಮಾಡ್ತಾ ಮಾಡ್ ಮಾಡಿದ್ದೇ ಆದಲ್ಲಿ ಅಂತ ಹೇಳುತ್ತಾ, ಮುಂದಿನ ದಿನಗಳಲ್ಲಿ ನಾವು ಪಂಚಮಸಾಲಿ ಸಮಾಜದವರು ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ಅನ್ನೋದನ್ನು ನಾವು ಎಲ್ಲಾ ಸಮಾಜದವರು ನಿರ್ಧಾರ ಮಾಡ್ತೇವೆ ಅಂತ ಹೇಳಿ ನನ್ನ ನನ್ನ ಹೆಸರು ಶರಣಗೌಡ ಪಾಟೀಲ್ ದೇವಂತಿ ಅಂತೇಳಿ. ನಾನು ಆಳಂದ ತಾಲೂಕಿನ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಉಪಾಧ್ಯಕ್ಷರು.